ಕುಮಟಾ ತಾಲೂಕಿನ ದುಂಡ್ಕುಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕರಾದ ಕೆ.ಡಿ.ಪೈ ಅವರು ನಿವೃತ್ತರಾಗಿದ್ದು, ಅವರನ್ನು ಸನ್ಮಾನಿಸಿ ಬೀಳ್ಕೊಡುವ ಕಾರ್ಯಕ್ರಮ ಶಾಲೆಯಲ್ಲಿ ನಡೆಯಿತು.
ಶಿಕ್ಷಕ ವೃತ್ತಿಯಲ್ಲಿ 41 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ಕುಮಟಾದ ದುಂಡಕುಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 17 ವರ್ಷ ಶಿಕ್ಷಕಿ ಮುಖ್ಯಾಧ್ಯಾಪಕರಾಗಿ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನು ಬೋಧಿಸಿ ಅಚ್ಚುಮೆಚ್ಚಿನವರಾದ ಕೆಡಿ ಪೈಯವರು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಶಾಲಾ ಪಾಲಕರು, ಎಸ್ಡಿಎಂಸಿ ಹಾಗೂ ಶಿಕ್ಷಕ ವೃಂದದ ಸಹಭಾಗಿತ್ವದಲ್ಲಿ ದುಂಡುಕುಳಿ ಶಾಲೆಯಲ್ಲಿ ಸನ್ಮಾನಿಸಿ ಬೀಳ್ಕೊಡುವ ಹೃದಯಸ್ಪರ್ಶಿ ಕಾರ್ಯಕ್ರಮ ನಡೆಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಬಾಳಿಗ ಕಾಲೇಜಿನ ನಿವೃತ್ತ ಉಪನ್ಯಾಸಕಿ ಗೀತಾ ನಾಯಕ್ ಮಾತನಾಡಿ, ಗ್ರಾಮೀಣ ಭಾಗದ ಶಾಲೆ ಹಾಗೂ ಮಕ್ಕಳ ಕುರಿತು ಶಿಕ್ಷಕಿ ಕೆಡಿ ಪೈಯವರು ವಿಶೇಷ ಮುತುವರ್ಜಿ ವಹಿಸಿದರು. ಎಲ್ಲರಂತೆ ಶಾಲಾ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಪೂರಕವಾದ ಪರಿಕರಗಳಿಂದ ವಂಚಿತರಾಗಬಾರದೆಂದು ನನ್ನ ಕೈಲಾದ ಸಹಾಯವನ್ನು ಅನೇಕ ವರ್ಷಗಳಿಂದ ಶಾಲೆಗೆ ನೀಡುತ್ತಾ ಬಂದಿದ್ದೇನೆ. ಈ ಕೊಡುಗೆ ಪಡೆಯುವಲ್ಲಿ ಕೆಡಿ ಪೈ ಅವರ ಪಾತ್ರ ಪ್ರಮುಖವಾಗಿದ್ದು, ಅವರ ಮುಂದಾಳತ್ವದಲ್ಲಿ ನಾವು ನೀಡಿದ ಕೊಡುಗೆ ನೇರವಾಗಿ ಮಕ್ಕಳಿಗೆ ತಲುಪುತ್ತದೆ ಎಂಬ ಭರವಸೆ ನಮ್ಮದಾಗಿತ್ತು ಎಂದು ಬಣ್ಣಿಸಿದರು.
ಇವ್ರ ಬಗ್ಗೆ ನಮಗೆ ವಿಶೇಷವಾದಂಥ ಒಂದು ಕಾಳಜಿ, ಕಳಕಳಿ ಮತ್ತು ಎಲ್ಲರಂತೆ ಶಹರದ ಶಾಲೆಯಲ್ಲಿರುವಂತೆ ನಮ್ಮ ದುಂಡುಕುಳಿ ಶಾಲೆಯ ಮಕ್ಕಳಿಗೂ ಕೂಡ ಸಾಕಷ್ಟು ಈ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಪರಿಕರಗಳನ್ನು ಒದಗಿಸೋದ್ರಲ್ಲಿ ನಮಗೆ ಎಲ್ಲಿಲ್ಲದ ಸಂತೋಷ. ಯಾಕೆ ಅವರು ಇಂಥ ಸೌಲಭ್ಯಗಳಿಂದ ವಂಚಿತರಾಗಬೇಕು, ಅವರಿಗೂ ಕೂಡ ಇವೆಲ್ಲ ಸಿಗಲಿ ಅಂತ ನಾವು ಆಗಾಗ ಈ ಶಾಲೆಯ ಅಭಿವೃದ್ಧಿಗೆ ನಮ್ಮದೇ ಆದ ಚಿಕ್ಕ ಪುಟ್ಟ ಕೊಡುಗೆಗಳನ್ನು ನೀಡುತ್ತಿದೆ. ಇದರಲ್ಲಿ ಮೇಡಮ್ ಕೆ.ಡಿ. ಪೈ ಅವರ ಒಂದು ಭಾಗವಹಿಸುವಿಕೆ ನಮಗೆ ಯಾವಾಗಲೂ ಒಂದು ರೀತಿ ಸಮಾಧಾನ ಕೊಡ್ತಾಯಿತ್ತು. ಯಾಕೆ ಅಂತಂದರೆ ಇದು ಯಾರಿಗೆ ತಲುಪಬೇಕೋ ಅಲ್ಲಿಗೆ ಹೋಗಿ ಮುಟ್ತದೆ ಅನ್ನುವಂಥ ಒಂದು ಭರವಸೆ. ಹಾಗೆ ಆದರೆ ಅನಿವಾರ್ಯ ಕಾರಣ ಯಾರು ವೃತ್ತಿಯಲ್ಲಿ ಇರ್ತಾರೋ ಅವರಿಗೆ.
ಶಾಲಾ ಮುಖ್ಯ ಶಿಕ್ಷಕಿ ರಾಧಾ ಶಾನ್ಬಾಗ್, ಸಿಆರ್ಪಿ ನಾಗರಾಜ್ ಶೆಟ್ಟಿ ಶಿಕ್ಷಕಿ ನಡೆದು ಬಂದ ದಾರಿ, ಮಕ್ಕಳು ಹಾಗೂ ಶಾಲೆಯ ಕುರಿತಾದ ಅವರ ಅಭಿಮಾನ ಅಮೋಘವಾಗಿತ್ತೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪಾಲಕರು ಹಾಗೂ ವಿದ್ಯಾರ್ಥಿಗಳು ಶಿಕ್ಷಕಿಯ ಕುರಿತಾದ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಶಾಲಾಭಿವೃದ್ಧಿಯ ಅಧ್ಯಕ್ಷ ಸುರೇಶ್ ಗೌಡ, ಮುಖ್ಯಾಧ್ಯಾಪಕರು, ಸಿಆರ್ಪಿ, ಪಾಲಕರು ಸೇರಿ ಶಿಕ್ಷಕಿಗೆ ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕಿ ಕೆಡಿ ಪೈ ತಮ್ಮ ಬಾಲ್ಯದ ದಿನಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡುತ್ತಾ, ಗ್ರಾಮೀಣ ಭಾಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ನಾನು ಎಲ್ಲದರಲ್ಲೂ ಯಾವತ್ತೂ ಪ್ರಥಮ ಸ್ಥಾನ ಬಿಟ್ಟುಕೊಟ್ಟಿಲ್ಲ. ಟಿಸಿಎಚ್ ನಂತರ ಎರಡನೇ ವರ್ಷ ಬಿಕಾಂ ಕಲಿಯುತ್ತಿರುವಾಗ ಬ್ಯಾಂಕ್ ಹಾಗೂ ಶಿಕ್ಷಕ ವೃತ್ತಿಯಲ್ಲಿ ಅವಕಾಶ ಒದಗಿ ಬಂದಾಗ ಶಿಕ್ಷಕ ವೃತ್ತಿಯನ್ನೇ ಮಾಡಿದೆ. ಇದರಲ್ಲಿ ನಿಷ್ಠೆಯಿಂದ ಸೇವೆ ಸಲ್ಲಿಸಿದ ಪರಿಣಾಮವಾಗಿ ಅನೇಕ ಪ್ರಶಸ್ತಿಗಳು ಸಿಕ್ಕಿವೆ. ಅವೆಲ್ಲಕ್ಕೂ ಮಿಗಿಲಾಗಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಹಿಂದುಳಿದ ಮಕ್ಕಳನ್ನ ಶೈಕ್ಷಣಿಕವಾಗಿ ಮುಂದೆ ತಂದ ತೃಪ್ತಿ ತನ್ನದಾಗಿದೆ ಎಂದರು. ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಬೀರಮ್ಮಗೌಡ ಉಪಸ್ಥಿತರಿದ್ದರು. ರಾಧಾ ಶಾನ್ಬಾಗ್ ಸ್ವಾಗತಿಸಿದರು. ಮಹಿಮಾಗೌಡ ನಿರೂಪಿಸಿದರು. ಜಯ ಎಂ ವಂದಿಸಿದರು. Canara plus news, Kumta.